ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ರಾಕಿಂಗ್ ಸ್ಟಾರ್ yash ನಟನೆಯ kgf ಚಿತ್ರ ಎಲ್ಲಾ ಕಡೆಗಳಿಂದ ಮೆಚ್ಚುಗೆ ಪಡೆದುಕೊಂಡಿದೆ. ಸಿನಿಮಾ ಗಲ್ಲಾಪೆಟ್ಟಿಗೆಯಲ್ಲಿ ತನ್ನ ನಾಗಾಲೋಟ ಮುಂದುವರೆಸಿದೆ. ಚಿತ್ರದಲ್ಲಿ yash ನಟನೆ, ಅವರ ಸ್ಟೈಲ್ ಪ್ರೇಕ್ಷಕರಿಗೆ ಇಷ್ಟವಾಗಿತ್ತು. ಬಣ್ಣದ ಲೋಕಕ್ಕೆ ಕಾಲಿಡೋ ಮೊದಲು yash ನಟನಾ ಶಾಲೆಗೆ ಹೋಗಿದ್ದರೆ, ತಮ್ಮ ಗುರುಗಳು ಯಾರು ಎಂಬಿತ್ಯಾದಿ ವಿಚಾರವನ್ನ yash ಇತ್ತೀಚೆಗೆ ನಡೆದ ಸುದ್ದಿಗೋಷ್ಠಿಯಲ್ಲಿ ಹಂಚಿಕೊಂಡಿದ್ದಾರೆ. kgf ಚಿತ್ರದಲ್ಲಿ ಹಿರಿಯ ನಟ ಅನಂತ್ ನಾಗ್ ಪ್ರಮುಖ ಪಾತ್ರ ನಿರ್ವಹಿಸಿದ್ದಾರೆ. ಇಡೀ ಚಿತ್ರದ ನಿರೂಪಕರು ಅವರೇ. ಅಚ್ಚರಿ ಅಂದ್ರೆ yash ಜೀವನಕ್ಕೆ ತಿರುವು ನೀಡುವಲ್ಲಿ ಅನಂತ್ ನಾಗ್ ಪಾತ್ರ ದೊಡ್ಡದಿದೆಯಂತೆ. ಅನಂತ್ ನಾಗ್ ನನ್ನ ಗುರುಗಳು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ yash. Yash ಆಗಿನ್ನೂ ಕಿರುತೆರೆಯಲ್ಲಿ ಬಣ್ಣ ಹಚ್ತಿದ್ರು. ಅವರು ಯಾವುದೇ ಸಿನಿಮಾ ಹಿನ್ನೆಲೆಯಿಂದ ಬಂದವರಲ್ಲ. ಹಾಗಾಗಿ ನಟನೆಯಲ್ಲಿ yash ಅಷ್ಟಾಗಿ ಪಳಕಿರ್ಲಿಲ್ಲ. ಆದ್ದರಿಂದ ನಟನಾ ಶಾಲೆಗೆ ಸೇರಿಕೊಂಡ್ರೆ ಏನಾದ್ರೂ ಕಲಿಬಹುದು ಎಂದುಕೊಂಡಿದ್ರಂತೆ yash. ಆದರೆ ಅದು ಸಾಧ್ಯವಾಗಿರ್ಲಿಲ್ಲ. ಈ ವೇಳೆ ಪ್ರೀತಿ ಇಲ್ಲದ ಮೇಲೆ ಧಾರಾವಾಹಿಯಲ್ಲಿ ಅನಂತ್ ನಾಗ್ಗೆ ಮಗನಾಗಿ yash ನಟಿಸಿದ್ರು. ಅಂದಿನಿಂದ ಅನಂತ್ ನಾಗ್ ಗುರುವಾದರಂತೆ. ಅನಂತ್ ನಾಗ್ ಅವರಿಂದ ಸಾಕಷ್ಟು ವಿಚಾರಗಳನ್ನ ಕಲಿತಿದ್ದೇನೆ. ಆರಂಭದಲ್ಲಿ ಅವರು ನಟನೆ ಮಾಡೋದೇ ಎಲ್ಲವೇನೋ ಅನಿಸ್ತಾ ಇತ್ತು. ಆದ್ರೆ ಮಾನಿಟರ್ ನೋಡಿದಾಗ ಅವರ ಶಕ್ತಿ ಏನು ಅನ್ನೋದು ಅರ್ಥವಾಯಿತು. ಸೆಟ್ನಲ್ಲಿ ನಾನು ಅವರಿಗೆ ತುಂಬಾ ಪ್ರಶ್ನೆಗಳನ್ನ ಕೇಳ್ತಿದ್ದೆ. ಆ ಮಾತುಗಳು ಇಂದಿಗೂ ಅನ್ವಯವಾಗುತ್ತೆ ಅಂತ ನೆನಪಿನ ಬುತ್ತಿ ಬಿಚ್ಚಿಟ್ಟಿದ್ದಾರೆ yash. ಅಂದ್ಹಾಗೆ ಎಸ್ಪೆಷಲಿ KGF ನಲ್ಲಿ yash ಅವರ ಆಕ್ಟಿಂಗು ಸಖತ್. ಏನಂತೀರಾ ಫ್ರೆಂಡ್ಸ್? ಮಸ್ತ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ yash ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕ ರಾಕಿಂಗ್ ಸ್ಟಾರ್ yash ಫ್ಯಾನ್ಸ್ ಆಗಿದ್ರೆ ಮಸ್ತ್ ಮತ್ತೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.